ಫ್ರೆಂಡ್ಸ್, ಹೇಗೆ ಇದ್ದೀರಾ? ನಿಮಗೆಲ್ಲರಿಗೂ ಒಂದು ವಿಷಯ ಹೇಳುತ್ತೇನೆ, ಏನಂದ್ರೆ ಬದುಕು ಅನ್ನೋದು ಒಂದು ದೊಡ್ಡ ಆಟ. ಅದರಲ್ಲಿ ಗೆಲ್ಲೋದು ಸೋಲೋದು ಎರಡು ಸಾಮಾನ್ಯ. ಆದರೆ ಸೋತಾಗ ಕುಳಿತು ಬಿಟ್ಟರೆ ನಮ್ಮ ಯಶಸ್ಸಿನ ಕಥೆ ಅಲ್ಲೇ ಮುಗಿಯುತ್ತೆ. ಆದರೆ ಮತ್ತೆ ಎದ್ದು ನಿಂತು ಪ್ರಯತ್ನ ಪಟ್ಟಾಗ ನಿಜವಾದ ಯಶಸ್ಸು ಸಿಗುತ್ತೆ. ನೀವು ಯೋಚಿಸಬಹುದು, ನನಗೆ ಕಷ್ಟ, ನನಗೆ ಯಾಕಿಷ್ಟು ಸಮಸ್ಯೆಗಳು ಅಂತ. ಆದರೆ ನೆನಪಿರಲಿ, ಸಮಸ್ಯೆಗಳು ಅನ್ನೋದು ನಮ್ಮನ್ನು ಇನ್ನೂ ಬಲಿಷ್ಠರನ್ನಾಗಿ ಮಾಡುವುದಕ್ಕೆ ಬರುತ್ತೆ. ಬೆಂಕಿ ಇಲ್ಲದೆ ಚಿನ್ನ ಹೊಳೆಯುವುದಿಲ್ಲ. ಹಾಗೆಯೇ ಕಷ್ಟಗಳಿಲ್ಲದೆ ನಮ್ಮ ವ್ಯಕ್ತಿತ್ವವು ಬೆಳೆಯುವುದಿಲ್ಲ. ನಿಮ್ಮ ಗುರಿಗಳೇನು? ಕೇವಲ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣುವುದು ಮಾತ್ರವಲ್ಲ, ಅವುಗಳನ್ನು ಸಾಧಿಸಲು ಒಂದು ಸರಿಯಾದ ಯೋಜನೆಯನ್ನು ಮಾಡಿಕೊಳ್ಳಬೇಕು. ನಿಮ್ಮ ಗುರಿಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ವಿಂಗಡಿಸಿ. ಇಂದು ಏನು ಮಾಡಬೇಕು, ನಾಳೆ ಏನು ಮಾಡಬೇಕು ಎಂಬುದನ್ನು ನಿಖರವಾಗಿ ಬರೆದಿಟ್ಟುಕೊಳ್ಳಿ. ಹೀಗೆ ಮಾಡಿದಾಗ ಒಂದು ದೊಡ್ಡ ಗುರಿಯನ್ನು ತಲುಪುವುದು ತುಂಬಾ ಸುಲಭ ಅನ್ನಿಸುತ್ತೆ. ಸ್ವಯಂ ಸುಧಾರಣೆ: ಪ್ರತಿದಿನವೂ ಹೊಸದನ್ನು ಕಲಿಯಿರಿ. ಓದುವುದು, ಹೊಸ ಭಾಷೆಗಳನ್ನು ಕಲಿಯುವುದು, ಹೊಸ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು, ಇವೆಲ್ಲವೂ ನಿಮಗೆ ನಿಮ್ಮ ಭವಿಷ್ಯದಲ್ಲಿ ಸಹಾಯ ಮಾಡುತ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಸಮಯ ಹಾಳು ಮಾಡುವುದರ ಬದಲು ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಅದನ್ನು ಬಳಸಿಕೊಳ್ಳಿ. ನಿಮ್ಮನ್ನು ನೀವೇ ಪ್ರೀತಿಸಿ. ಯಾವಾಗಲೂ ಪರ್ಫೆಕ್ಟ್ ಆಗಿರಬೇಕು ಅಂತ ಯೋಚಿಸಬೇಡಿ. ತಪ್ಪುಗಳು ಸಹಜ. ಆದರೆ ಆ ತಪ್ಪುಗಳಿಂದ ಪಾಠ ಕಲಿತು ಮುಂದುವರಿಯುವುದೇ ನಿಜವಾದ ಶಕ್ತಿ. ಬೇರೆಯವರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ಅವರವರ ಪ್ರಯಾಣ ಅವರವರದ್ದೇ ಆಗಿರುತ್ತದೆ, ನಿಮ್ಮ ಪ್ರಯಾಣ ನಿಮ್ಮದೇ. ನೀವು ಹೇಗೆ ಇರುತ್ತೀರೋ ಹಾಗೆಯೇ ನಿಮ್ಮನ್ನು ಪ್ರೀತಿಸಿ. ಕೊನೆಯದಾಗಿ, ಬದುಕು ಒಂದು ಬಾರಿ ಮಾತ್ರ. ಆದ್ದರಿಂದ ಅದನ್ನು ಪೂರ್ಣವಾಗಿ ಬದುಕಿ. ಸಣ್ಣ ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳಿ. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಮಯ ಕಳೆಯಿರಿ. ಯಾವಾಗಲೂ ನಗುತ್ತಾ ಇರಿ, ಯಾಕೆಂದರೆ ನಿಮ್ಮ ನಗು ನಿಮ್ಮ ದೊಡ್ಡ ಶಕ್ತಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.